ಬೀದರ್ ತಾಲೂಕಿನ ತಲ್ಪಾಪುರ ಗ್ರಾಮದಲ್ಲಿ ನಡೆದ ಸಹಕಾರ ಸಪ್ತಾಹದ ಭಾಗ 2 ವರದಿ ವಿಡಿಯೋ ನೋಡಿ, ದೃಶ್ಯಾವಳಿಗಳು ಮತ್ತು ಭಾಷಣ.
ಅಭಿಷೇಕ್ ರಾಜಶೇಖರ್ ಗೌಡರು ಮುಂದಿನ ದಿನದಾಗ ಈಗ ಅಧ್ಯಕ್ಷ ಆಗಿದ್ದಾರೆ, ಮುಂದಿನ ಸಲ MLA ಆಗಿ ನಾವು ನೋಡ್ಬೇಕಂತ ನಮ್ದು ಆಸೆ ಇದೆ. ಮತ್ತೆ ನಮ್ಮ ಈ ಸಹಕಾರಿಗಳಿಗೆಲ್ಲ ತುಂಬಾ ಪ್ರೋತ್ಸಾಹ ಕೊಟ್ಟು ಹಳ್ಳಿಯಲ್ಲಿ ಪ್ರತಿ ಗ್ರಾಮದಲ್ಲಿ 18 ಕುಲಕಸುಬು ಜನಗಳಿದ್ದಾರೆ. PM Vishwakarma ಅಂತ 18 ಕುಲಕಸುಬುಗಳಂತ ಇದು ಮಾಡಿದ್ದಾರೆ. ಅವರು ಅಷ್ಟು ಜನಗಳಿಗೆ ಇವತ್ತಿನ ದಿನದಾಗ ಅವ್ರು ಕೇಂದ್ರ ಸರ್ಕಾರ ಬಹಳಷ್ಟು ಸಹಾಯ ಕೊಡ್ತಾ ಇದೆ. ಕಡೆಗೆ ಇಲ್ಲಿನ ಅಧಿಕಾರಿ ಮಟ್ಟದಲ್ಲಿ ಕೇಂದ್ರ ಸರ್ಕಾರ ಅಧಿಕಾರಿಗಳು ಈ ಜನಗಳಿಗೆ ಸ್ಪಂದಿಸ್ತಾ ಇಲ್ಲ. ಈ ಯಾರು ನ್ಯೂಡಲ್ ಏಜೆನ್ಸಿ ಹೊರಗಿನವ್ರು ಬಂದಿದ್ದಾರೆ, ಅವರು ಸುಮಾರು ಜನಗಳಿಗೆ ಮೋಸ ಮಾಡಿ ದುಡ್ಡು ತಗೊಂಡು ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಯಾರಿಗೆ ನಾನೇ 600 ಜನಕ್ಕೆ ಟ್ರೈನಿಂಗ್ ಕೊಟ್ಟಿನಿ ಗೌಡ್ರೆ ಕುಂಬಾರಿಗೆ. ಅವರಿಗೆ ಈಗ ಒಂದು ಸ್ವಲ್ಪ ಜನಕ್ಕೆ ಇನ್ನ ದುಡ್ಡು ಬಂದಿಲ್ಲ, 4,000 ರೂಪಾಯಿ. ಮತ್ತೆ ಅವ್ರ ಕಿಟ್ ಬಂದಿಲ್ಲ ಇನ್ನ ಕುಂಬಾರಿಗೆ, ಇಡೀ ಎಲ್ಲಿ ಇಲ್ಲ. ರಾಜಸ್ಥಾನದಾಗ ಒಂದಲ್ಲಿ ಕಿಟ್ ಕೊಟ್ಟಿದ್ದಾರೆ, 1.5-2 ವರ್ಷ ಆಯಿತು, ಅವ್ರಿಗೆ ಕಿಟ್ ಕೊಟ್ಟಿಲ್ಲ. ಮತ್ತು ಯಾವುದೇ ಬ್ಯಾಂಕಿನವ್ರು ಆಸ್ಪದ ಕೊಡ್ತಾ ಇಲ್ಲ. ಇವ್ರಿಗೆ 1 ಲಕ್ಷ ಲೋನ್ ಕೊಡ್ಬೇಕಂತ ಸರ್ಕಾರ ಮೋದಿಯವರು ಹೇಳ್ಯಾರ. ಮತ್ತು ಶೋಭಾ ಮೇಡಮ್ ಅವ್ರಿಗೆ ಮೊನ್ನೆ ನಾ ಇನ್ಸ್ಪೈರ್ ಹೋಟೆಲ್ದಾಗ ಭೇಟಿಯಾಗಿ, ಮೇಡಮ್ ನಮ್ಮ ಜನಗಳಿಗೆ ಲೋನ್ ಸಿಗ್ತಾ ಇಲ್ಲ ಅಂತಂದ್ರೆ ಆಯ್ತಪ್ಪ ಹೇಳ್ತೀನಿ ಅಂತಂದರು. ಅದಕ್ಕೆ ಯಾವುದೇ ಬ್ಯಾಂಕ್ ಮ್ಯಾನೇಜರ್ ನಮ್ಮ ಜನಗಳಿಗೆ ಆಸ್ಪದ ಕೊಡ್ತಾ ಇಲ್ಲ. ಅವ್ರಿಗೆ 1 ಲಕ್ಷ ಲೋನ್ ಕೊಟ್ಟು ಈಗ ಆಲ್ರೆಡಿ ಅಡ್ವಾನ್ಸ್ ಟ್ರೈನಿಂಗ್ ಅಂತ ಆಗ್ಬೇಕಾಗಿತ್ತು, ಈಗ ಅದನ್ನು ಸ್ಟಾರ್ಟ್ ಆಗಿಲ್ಲ ನಮ್ಮ ಬೀದರ್ ಜಿಲ್ಲೆದಾಗ. ಅದು ಥೋಡೆ ಕಂಪನಿಗಳು ಬೇರೆ ದಿಲ್ಲಿ ಮತ್ತು ತೆಲಂಗಾಣದ 3-4 ಕಂಪನಿಗಳವ, ಅವರೆಲ್ಲ ತುಂಬ ಮೋಸ ಮಾಡತ್ತಾರ. ಅದ್ರ ಬಗ್ಗೆ ತಾವು ಎಚ್ಚೆತ್ತಿ ಈ 18 ಕುಲ ಕಸುಬು ಈಗ ನಮ್ಮಲ್ಲಿ ಬೀದರ್ದಾಗ ಇಲ್ಲ ಅಂದ್ರೆ 35,000 ಜನ ಟ್ರೈನಿಂಗ್ ಆಗಿದ್ದು ನೋಡ್ರಿ. ಅದರಲ್ಲಿ ಒಂದು 10% ಜನಕ್ಕೆ ಲೋನ್ ಸಿಕ್ಕದಷ್ಟೇ.
ಆಮೇಲೆ ಬ್ಯಾಂಕಿನವ್ರು ಏನು ಕೇಳ್ತಾರ, 1 ಲಕ್ಷ ನಿಂಬಲ್ಲಿ ಏನು ಪೇಪರ್ ಅದ ನಿಮ್ದು ಯಾವ್ದು?
ಒಂದು ವೇಳೆ ಎಲ್ಲರ ಸಾಲ ತಗೊಂಡು ಡಿಫಾಲ್ಟರ್ ಇದ್ರೆ ಅಂಥವನಿಗೆ ಕೊಡಬೇಡ್ರಿ. ಬೇರೆ ಎಲ್ಲ ಹೊಸದಾಗಿ ಎಸ್ ಮಂದಿ ಅರ್ಜಿ ಹಾಕ್ತಾರೆ, ಎಸ್ ಮಂದಿ ಟ್ರೈನಿಂಗ್ ಕೊಡ್ತಾರ, ಅವ್ರಿಗೆ ಒಂದು ಆಧಾರ್ ಕಾರ್ಡ್ ತಗೊಂಡು ಅವ್ರಿಗೆ ಸಾಲ ಕೊಡಬೇಕು ಅಂತಂದು ಇದೆ.
ಅದಕ್ಕೆ
ಅದು 5% ಬಡ್ಡಿಲಿಂದ ಕೊಡ್ಬೇಕು ಅಂತ. ಅದಕ್ಕೆ ಈಗ ನಮ್ಮ ಯುವ ನಾಯಕರ ಮೇಲೆ ಒಂದೇ ರಿಕ್ವೆಸ್ಟು, ಈ ಸ್ಕೀಮ್ ಬಗ್ಗೆ ಸ್ವಲ್ಪ ತನಿಖೆ ಮಾಡಿ ಇದಕ್ಕೆ ಸಂಬಂಧಪಟ್ಟ ಇಲ್ಲಿ ಜಿಲ್ಲಾದಾಗ ಯಾರೂ ಇಲ್ಲ, ಒಬ್ರು DC ಅಧ್ಯಕ್ಷ ಇರ್ತಾರ, ಅವರೊಬ್ಬರೇ, ಅವ್ರಿಗೆ ಸುಮಾರು ಕೆಲಸಗಳವ, ಅದಕ್ಕೆ ಯಾರು ಹಿಡಿಸ್ಕೋತಾ ಇಲ್ಲ. ಈ ಮಧ್ಯವರ್ತಿಗಳು ಏಜೆನ್ಸಿಗಳ ಬಗ್ಗೆ ತನಿಖೆ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ಕ್ರಮ ಕೈಗೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ನೀವು ಬರ್ರಿ, DC ಅವ್ರು ಬರ್ರಿ.
ಮತ್ತು ಈ ನಮ್ಮ ಬಡ ಜನರು ಕುಂಬಾರ ಜನ ಅಲ್ಲಿ ಊರಿಗೆ ಒಂದು 3-4 ಜನ, 3-4 ಜನ ಮನೆ ಇರ್ತಾವ. ಇವಾಗ ನಾವು ಹೇಳ್ತಾ ಇದ್ದೀವಿ, ಬರ್ರಿ ಎಲ್ಲ ಕಲ್ತಿ ಏನೋ ಮಾಡ್ಬೇಕಂತ. ಮುಂದಿನ ದಿನದಾಗ ಈ ನಮ್ಮ ಜನಗಳು ಇವತ್ತು ಮನುಷ್ಯ ಮಾನವ ಬದುಕಬೇಕಾದ್ರೆ ಕುಂಬಾರ ಮಡಿಕೆ ಬೇಕು. ಈಗ ಎಲ್ಲರ ಮನ್ಯಾಗ 3-4 ಜನ BP sugar patient. ತಮ್ಮೆಲ್ಲರೂ ನಿಮ್ಮ ವೇದಿಕೆ ಮುಖಾಂತರ ನಾ ಹೇಳಕ್ ಇಷ್ಟಪಡ್ತೇನೆ, ಕುಂಬಾರ ಮಡಿಕೆದಾಗ ಅನ್ನ ಬೇಯಿಸ್ಕೊಂಡು, ಕುಂಬಾರ ಮಡಿಕೆದಾಗ ನೀರು ಕುಡ್ದು, ನೀವು ಹಾಗಾರ ಹಾಲು ಬೇಯಿಸ್ಕೊಂಡು ಹೊಂಟ್ರ 3 ತಿಂಗಳದಾಗ ನಿಮ್ಮ BP sugar ಕಮ್ಮಿ ಆಗಲ್ಲ ಹೋದ್ರೆ ನಾ ಅದ್ರ ದಂಡ ನಾ ಕೊಡ್ತೀನಿ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಟ್ಯಾಬ್ಲೆಟ್ಸ್ ತಗೊಳತ್ತೀರಿ, ಅದು ಬಿಟ್ಕೊಟ್ಟು ಈ ಕುಂಬಾರ ಮಡಿಕೆಗಳು ಯೂಸ್ ಮಾಡಿ. ಮತ್ತು ನೀವು ನಾಯಕರು ಸರ್ಕಾರ ಮಟ್ಟದಾಗ ಈ ರೇಷನ್ ಅಂಗಡಿದಾಗ ಹೆಂಗ ರೇಷನ್ ಹಂಚ್ಲತ್ತಿರಲ್ಲ, ಮಾನವ ಜಾತಿಗೆ ಅಗಾರ ಒಂದು ಒಳ್ಳೇದು ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಎರಡು ಮಡಿಕೆ ಭಾಗ್ಯ, ಒಂದು ಮನೆಗೆ ಎರಡೆರಡು ಗಡಿಗೆ ಕೊಡ್ಬೇಕಂದ್ರೆ ಈ ಕುಂಬಾರ ಜನಗಳ ಜೀವನ ಉದ್ಧಾರ ಆಯ್ತದೆ. ಅವರು ಈಗ ಎಲ್ಲೆಲ್ಲೋ ಹೋಗಿ ಬೇರೆ ಬೇರೆ ಏನೇನೋ ಕೆಲಸ ಮಾಡ್ತಾವ ಕುಂಬಾರ. ಹಾಗಾದ್ರೆ ನೀವು ನಮ್ಮ ಕುಂಬಾರ ಮಡಿಕೆ ಒಳ್ಳೆ ಮಡಿಕೆ ರೇಟ್ ಇದೆ. ಹಾಗಾದ್ರೆ ನೀವು ಈ ಥರ ಹಾಗಾದ್ರೆ ಸರ್ಕಾರ ಕಡೆ ನಮ್ಮ ಜನಗಳಿಗೆ ಸಹಕಾರ ಮಾಡ್ತೀರ ಅಂದ್ರೆ ಎಲ್ಲ ಮತ್ತೆ ಹಳೆ ದಿನಗಳು ಮಡಿಕೆ ಮಾಡಕ್ಕೆ ರೆಡಿ ಇರ್ತಾರೆ. ಇವತ್ತು ಅಲ್ಲಿ ನಮ್ದೊಬ್ಬ ಹುಡುಗನ ಬೀದರ್ದಾಗ ಸ್ಟೇಡಿಯಂ ಮೇಲೆ, ನಮ್ಮ ಬೀದರ್ದಾಗ ನಮ್ಮ ಕುಂಬಾರಿಗೆ ಎಲ್ಲಿ ಮುನ್ಸಿಪಾಲ್ಟಿ ಕೊಡಲ್ಲ, APMC ಕೊಡಲ್ಲ, ಯಾರು ಮಾರ್ಕೆಟ್ದಾಗ ನಮ್ಗೆ ಕೊಡಕ್ಕೆ ಜಾಗ ಇಲ್ಲ ನೋಡ್ರಿ. ಎಲ್ಲಿ ಬೀದರ್ ಡಿಸ್ಟಿಕ್ ಇಡೀ ಕರ್ನಾಟಕದಾಗ ನಾವು ರೋಡ್ ಮೇಲೆ ಬಂದೆ ನಮ್ದು ಒಬ್ಬ ಹುಡುಗ 25 ಲಕ್ಷ ರೂಪಾಯಿ ಬಿಸ್ನೆಸ್ ಮಾಡ್ಯಾನ. ಗಾದ್ಗಿದ ಒಬ್ಬ ಶಿವಕುಮಾರ್ ಅಂತ ಸ್ಟೇಡಿಯಂ ಮೇಲೆ ಒಂದು ಸಣ್ಣ ಅಂಗಡಿ ಇಟ್ಕೊಂಡು ಅವ್ನು ವಾದರ್ಸಿನ ಮಡಿಕೆ ವ್ಯಾಪಾರ 25 ಲಕ್ಷ ಅದ.
ಇಲ್ಲ, 7-8 ತಿಂಗಳ ತನ ಅದು ಅಂಗಡಿ ಹಂಗೆ.
ಹೌದು, ಹೆಚ್ಚಿನ ಜನ ಈಗ ಬೀದರ್ದಾಗ ನಾವು ಒಂದು ಮಾತು ಹೇಳ್ತಾ ತಪ್ಪು ತಿಳ್ಕೊಬಾರ್ದು. ನಮ್ಮ ಕುಂಬಾರ ಇವತ್ತು ಏನು ಒಬ್ಬರಿಬ್ಬರು ಹಳ್ಳಿದಾಗ ಹರ ನಮ್ಮ ಬೀದರ್ ಡಿಸ್ಟಿಕ್ದಾಗೆ ನಡೆದ ಕುಂಬಾರಕ್ಕೆ ಕೆಲಸ ಜಾಸ್ತಿ. ಆ ಒಬ್ಬರು ಮೂವರು ಮುಸ್ಲಿಮರು 100% ನಮ್ಮ ಕುಂಬಾರ ಗಡಿಗೆದಾಗ ನೀರು ಕುಡಿಲತ್ತಾರ ನೋಡ್ರಿ. ಅವ್ರು ಹೋಳೆ ಉಣ್ಣೆ ಆಗೋದಕ್ಕಿಂತ ಮೊದಲು ಎಲ್ಲರೂ ಗಡಿಗೆ ತಗೊಂಡು ಅದ್ರ ನೀರು ಅದ್ರ ಕಂಪಲ್ಸರಿ ಕುಡ್ಲತ್ತಾರ ಮತ್ತು ಅನ್ನ ಬೇಯಿಸ್ಕೊಂಡು ಹೇಳತ್ತಾರ. ಮತ್ತೊಂದು ಅವರೇ ನೀವು ಮುಂದಿನ ದಿನದಾಗ ವೇದಿಕೆ ಮೇಲೆ ನಮ್ಮ ಕುಂಬಾರರ ಮಡಿಕೆ ಬಗ್ಗೆ ಹೇಳಿ ಸ್ವಲ್ಪ ನಾಲ್ಕು ನಮ್ಮ ಮಂದಿಗೆ ಉದ್ಯೋಗ ಸಿಗಂಗ ಮಾಡ್ಬೇಕಂತ ನಾ ಇಷ್ಟು ಮಾತು ಹೇಳಿ.
ಮೇಲೆ ನಿಂತಿದೆ, ಜನರ ಭಾವನೆಗಳ ಮೇಲೆ ನಿಂತಿದೆ, ನೀವು ಜನರ ಭಾಗವಹಿಸುವಿಕೆಯ ಮೇಲೆ ನಿಂತಿದೆ, ಪರಸ್ಪರ ವಿಶ್ವಾಸದ ಮೇಲೆ ನಿಂತಿದೆ. ಕಲ್ಲರ್ಗಳನ್ನ ರೆಪ್ರೆಸೆಂಟ್ ಮಾಡಿಕೊಂಡು ನಮ್ಮ 7 ತತ್ವಗಳನ್ನ ಜನರಿಗೆ ತಿಳಿಸುವುದಕ್ಕೆ ನಾವು 7 ದಿವಸಗಳನ್ನ ಸಹಕಾರಿ ಹಬ್ಬ ಅಂತ ಆಚರಿಸ್ತೇವೆ. ಆ ಸಹಕಾರಿ ಹಬ್ಬ ನಿನ್ನೆ ಸ್ಟಾರ್ಟ್ ಆಗಿದೆ, ನವೆಂಬರ್ 14ರಂದು. ಅದು ಇಡೀ ದೇಶದಲ್ಲಿ ಸ್ಟಾರ್ಟ್ ಆಗಿದೆ. ಅಲ್ಲಿ ಅದು ಇನ್ನು ಒಂದು ವಾರ ನಡೀತದೆ. ಅದರಲ್ಲಿ ಇವತ್ತು ಎರಡನೇ ದಿವಸ. ಪ್ರತಿ ಒಂದು ದಿವಸಕ್ಕೆ ಪ್ರತಿಯೊಂದು ಬಣ್ಣ ಇದೆ, ಪ್ರತಿಯೊಂದು ಅದಕ್ಕೆ ಥೀಮ್ ಇದೆ. ಇವತ್ತಿನದ್ದು ಸಹಕಾರಿ ಉದ್ದಿಮೆ ಅಂತ. ಸಹಕಾರದ ಬಗ್ಗೆ, ಸಹಕಾರದಿಂದ ಜನರು ಏನಾದ್ರೂ ಉದ್ಯೋಗಗಳನ್ನ ಮಾಡಬೇಕು, ಸ್ವಂತ ಉದ್ಯೋಗಗಳನ್ನ ಮಾಡಬೇಕು. ನಾವು ಬೇರೆಯವರಿಗೆ ನೌಕರಿ ಕೊಡುವಂಗಾಗ್ಬೇಕು, ನಾವು ನೌಕರಿಗೆ ಹೋಗುವಂತೆ ಇರಬಾರದು ಅನ್ನೋದು ಇವತ್ತಿನ ಉದ್ದೇಶ ಇದೆ. ಸಹಕಾರಿ ರಂಗದಿಂದ ಅದರ ಸಾಧನೆ ಆಗಿದೆ.